ಪ್ರಜಾಪ್ರಭುತ್ವದಲ್ಲಿ ಮತದಾನವು ಅತಿ ದೊಡ್ಡ ಹಬ್ಬವಾಗಿದ್ದು, ಪ್ರತಿಯೊಬ್ಬ ಮತದಾರರು ಮತದಾನ ಮಾಡುವ ಮೂಲಕ ದೇಶದ ಅತಿ ದೊಡ್ಡ ಹಬ್ಬವನ್ನು ಆಚರಿಸಬೇಕು ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಹೇಳಿದರು. ವಡಗೇರ ತಾಲೂಕಿನ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಮಲ್ಲಹಳ್ಳಿ ಗ್ರಾಮಕ್ಕೆ ಉಮೇಶ್ ಮುದ್ನಾಳ್ ಭೇಟಿ ನೀಡಿದ ಸಂದರ್ಭದಲ್ಲಿ ಆರೋಗ್ಯದಿಂದ ಗುಣಮುಖರಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರೊಂದಿಗೆ ಆಂಜನೇಯ ಮೂರ್ತಿ, ಅಂಬಿಗರ ಚೌಡಯ್ಯನ ಮೂರ್ತಿ, ಮಾತಾ ಮಾಣಿಕೇಶ್ವರ ಹಾಗೂ ಬಸವಣ್ಣ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಚುನಾವಣಾ ಭಿತ್ತಿಪತ್ರಗಳನ್ನು ಬಿಡುಗಡೆ ಮಾಡಿದರು. ಭಾರತೀಯರಾದ ನಾವೆಲ್ಲರೂ ನಮ್ಮ ಹಬ್ಬಗಳನ್ನು ಯಾವ ರೀತಿಯಿಂದ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತೀವೋ ಹಾಗೆ 5 ವರ್ಷಕ್ಕೊಮ್ಮೆ ಬರುವ ಮತದಾನದ ಪ್ರಜಾಪ್ರಭುತ್ವ ಹಬ್ಬವನ್ನು ನಾವೆಲ್ಲರೂ ಸೇರಿ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಒಳ್ಳೆಯ ಚುನಾಯಿತ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರು. Mallikarjuna Madikeri, NKS TV4, Shahapur.
ಅವ್ರಿಗೆ ವಂಚಿತರಾಗಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುಂದಿನ ಪೂಜೆ ಟೈಮ್ನಲ್ಲಿ ಯಾವಾಗ ಮಾಡ್ತೀವಿ ಅನ್ನೋದಕ್ಕೆ ಸ್ವಲ್ಪ 4 ಹೆಚ್ಚು ಕಡಿಮೆ ಆಗ್ಬೋದು. ಪೂಜೆ ಟೈಮ್ನಲ್ಲಿ ಅವ್ರು ಆರಾಮಾಗಿ, ಅವರು ಕೂಡ ಏನಂದ್ರೆ ನಮ್ಮ ಜೊತೆಗೆ ನಾವು ಎಲ್ಲರೂ ಇಲ್ಲಿ ಸದಸ್ಯರು ಹಿರಿಯರು ಇದ್ರೆ ಎಲ್ಲರೂ ಇಲ್ಲಿ ನಮ್ಮ ಗೊತ್ತಿರಲಿ, ಮತ್ತೆ ಅವರು ಕೂಡ ನಮ್ಮ ಜೊತೆಗೆ ಇರಲಿ, ದೇವರು ಮತ್ತು ಬಾಬು ಇರಲಿ ಅಂತಕ್ಕಂಥದ್ದು ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ ಅಲ್ಲಿ ಮಠ ಮಾಧ್ಯಮ ಅಮ್ಮನವ್ರಿಗೆ ಬಸವಣ್ಣಗೆ ಮತ್ತೆ ಅಲ್ಲಿ ಅಮ್ಮೆ ಒಂದು 2 ಬೆಳಗ್ಗೆ ಇದು ಮಾಡ್ಕೊಂಡು ಅವ್ರಿಗೆ ಭೇಟಿಯಾಗಿ ನಮಗೆ ಮತ್ತೆ ಮುಂದಕ್ಕೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಯಾಕಂದ್ರೆ ಜಾಸ್ತಿ ಮಾತಾಡಿದ್ರೆ ತ್ರಾಸ ಆಗ್ತದೆ. ಬಿಸಿಲಾಗಟ್ಟಿಗೆ ನಾನು ಬೇರೆ ಊರಿಗೆ ಬರ್ಬೇಕು ಅಂತ ಬಂದೀನಿ. ಇವತ್ತು ನೀವು ಅಲ್ಲೆಲ್ಲ ಲಗ್ನ ಅವ್ರ ಮುಗಿಸಿ ನನಗೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತಕ್ಕಂಥ ನಮ್ಮಲ್ಲಿ ವಿನಂತಿ.